ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ಪ್ರಸಿದ್ಧಿಯಾದ ಹಾಗೂ ವಿಶೇಷವಾದ ಸ್ಥಾನಮಾನವನ್ನು ಹೊಂದಿರುವಂಥ ನಮ್ಮ ಬೆಂಗಳೂರಿನ ಮೆಜೆಸ್ಟಿಕ್ ನಿಲ್ದಾಣಗಳ ಸಮುಚ್ಚಯಗಳ ಬಗ್ಗೆ ನಿಮಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಿದ್ರೆ ಬನ್ನಿ, ನೋಡ್ಕೊಂಡು ಬರೋಣ. ಇದೇ ನೋಡಿ, ಹಾರ್ಟ್ ಆಫ್ the Bengaluru ಎನಿಸಿಕೊಂಡಿರುವ ಮೆಜೆಸ್ಟಿಕ್. ಇಲ್ಲಿ ಧರ್ಮಾಂಬುದಿ ಎಂಬ ಕೆರೆ ಇತ್ತು. ಕಾಲಕ್ರಮೇಣ ಕೆರೆ ಬತ್ತಿ ಹೋದ ಬಳಿಕ ಆಗಿನ ಮುಖ್ಯಮಂತ್ರಿಗಳಾದ ಆರ್. ಗುಂಡೂರಾವ್ ಅವರ ಕಾಲದಲ್ಲಿ ಬಸ್ ನಿಲ್ದಾಣವನ್ನು ನಿರ್ಮಿಸಲಾಯಿತು. ಮೊದಲು ಈ ಸ್ಥಳಕ್ಕೆ ಸುಭಾಷ್ ನಗರ ಬಸ್ ನಿಲ್ದಾಣ, ಕೆಂಪೇಗೌಡ ಬಸ್ ನಿಲ್ದಾಣ ಎಂದು ಕರೆಯುತ್ತಿದ್ದರು. ಆದರೆ ಇಲ್ಲಿ ಆಗಿನ ಪ್ರಸಿದ್ಧವಾದ ಮೆಜೆಸ್ಟಿಕ್ ಎಂಬ ಥಿಯೇಟರ್ ಇದ್ದುದರಿಂದ ಈ ಸ್ಥಳಕ್ಕೆ ಮೆಜೆಸ್ಟಿಕ್ ಎಂಬ ಹೆಸರಾಯಿತು. ವಿಶೇಷ ಏನೆಂದರೆ ಇಲ್ಲಿ KSRTC bus ನಿಲ್ದಾಣವಿದೆ, ಸಿಟಿ ಬಸ್ ನಿಲ್ದಾಣವಿದೆ, ಪಕ್ಕದಲ್ಲಿಯೇ ಮೆಟ್ರೋ ನಿಲ್ದಾಣ ಹಾಗೂ ರೈಲು ನಿಲ್ದಾಣವೂ ಸಹ ಇದೆ. ಈ ಎಲ್ಲ ನಿಲ್ದಾಣಗಳಿಗೆ ಹೋಗಲು ಅಂಡರ್ಗ್ರೌಂಡ್ ಟನೆಲ್ನ ವ್ಯವಸ್ಥೆ ಇದೆ. ಹೀಗೆ ನಾಲ್ಕು ನಿಲ್ದಾಣಗಳು ಒಂದೇ ಕಡೆ ಇರುವುದರಿಂದ ಇದು ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಇಷ್ಟು ಪ್ರಸಿದ್ಧವಾದ ಸ್ಥಳ ಇರೋದು ನಮ್ಮ ಬೆಂಗಳೂರಿನಲ್ಲಿ. ಈ ಬೆಂಗಳೂರಿಗೆ ಮೊದಲು ಕಲ್ಯಾಣಪುರ, ಕಲ್ಯಾಣಪುರಿ, ದೇವರಾಯನಗರ ಎಂದು ಕರೆಯುತ್ತಿದ್ದರು. ಕಲ್ಯಾಣ ಎಂದರೆ ಶುಭ ಎಂದರ್ಥ. ಇನ್ನೊಂದು ವಿಶೇಷವೇನೆಂದರೆ ಏಷ್ಯಾ ಖಂಡದಲ್ಲಿಯೇ ಪ್ರಪ್ರಥಮವಾಗಿ ವಿದ್ಯುತ್ ಬೀದಿ ದೀಪವನ್ನು ಅಳವಡಿಸಿದ ನಗರ ಎಂಬ ಹೆಗ್ಗಳಿಕೆ ನಮ್ಮ ಬೆಂಗಳೂರಿಗಿದೆ. ಇಷ್ಟು ಸಾಕು ನಾವು ಕನ್ನಡಿಗರೆಲ್ಲರೂ ಹೆಮ್ಮೆ ಪಡಲು. ನಮಸ್ಕಾರ. ಜೈ ಕರ್ನಾಟಕ.